ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ನು ಒತ್ತಿ. ಸೊ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಡೈಲಿ ಕ್ಲಾಸಸ್ ನಡೆಯುತ್ತೆ. ಸೊ SSC ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ. ಸೊ ಇವತ್ತು ನಾನು ವಿಟಮಿನ್ಗಳ ಬಗ್ಗೆ ಕ್ಲಾಸ್ ತೊಗೊಂಡಿದ್ದೀನಿ. ಸೊ ಫಿಕ್ಸ್ ಒಂದು ಕ್ವಶನ್ ಆದರೂ ಬಂದೇ ಬರುತ್ತೆ ಸ್ನೇಹಿತರೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ತುಂಬ ಕಡಿಮೆ ಟೈಮ್ ಕ್ಲಾಸ್ ಇರುತ್ತೆ. ಸೊ ನಾನು ಹುಷಾರಿಲ್ಲದ ಕಾರಣ ನಾನು ಕ್ಲಾಸ್ ಮಾಡೋಕ್ಕಾಗ್ತಿಲ್ಲ. ಬನ್ನಿ ನೋಡೋಣ. ಪಾಯಿಂಟ್ ವೈಸ್ ತೊಗೊಂಡಿದ್ದೀನಿ. ಪಾಯಿಂಟ್ 1, ವಿಟಮಿನ್ ಎ ರಾಸಾಯನಿಕ ಹೆಸರು ರೆಟಿನಾಲ್. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B1ನ ರಾಸಾಯನಿಕ ಹೆಸರು ಥಯಾಮಿನ್. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಸಿನ ರಾಸಾಯನಿಕ ಹೆಸರು ಅಸ್ಕಾರ್ಬಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಡಿನ ರಾಸಾಯನಿಕ ಹೆಸರು ಕ್ಯಾಲ್ಸಿಫೆರಾಲ್. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಇನ ರಾಸಾಯನಿಕ ಹೆಸರು ಟೊಕೋಫೆರಾಲ್. ಸೊ ಸ್ನೇಹಿತರೆ, ಒಂದಾದರೂ ಪ್ರಶ್ನೆ ಬಂದೇ ಬರ್ತದೆ ವಿಟಮಿನ್ ಮೇಲೆ. ಸೊ ಎಷ್ಟು ಪ್ರಶ್ನೆಗಳು ಇದಾವೋ ಅಷ್ಟು ಕವರ್ ಮಾಡಿದ್ದೀನಿ, ಪಾಯಿಂಟ್ ವೈಸ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಕೆನ ರಾಸಾಯನಿಕ ಹೆಸರು ಫೆಲೋಕ್ವಿನೈನ್. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B2ನ ರಾಸಾಯನಿಕ ಹೆಸರು ರೈಬೋಫ್ಲೇವಿನ್. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B3ನ ರಾಸಾಯನಿಕ ಹೆಸರು ನಿಯಾಸಿನ್ ಅಥವಾ ನಿಯಾಸಿನಿಮೈಡ್. ಸೊ ಆಪ್ಷನ್ ಪ್ರಕಾರ ಆನ್ಸರ್ ಹಾಕಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B5ನ ರಾಸಾಯನಿಕ ಹೆಸರು pantothenic acid. Next point, vitamin B6ನ ರಾಸಾಯನಿಕ ಹೆಸರು ಪೆರಿಡಾಕ್ಸಿನ್. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ವಿಟಮಿನ್ B9ನ ರಾಸಾಯನಿಕ ಹೆಸರು ಫೋಲಿಕ್ ಆಮ್ಲ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B12ನ ರಾಸಾಯನಿಕ ಹೆಸರು cyanocobalamin. So next point, vitamin A ಕೊರತೆಯಿಂದ ಬರುವ ರೋಗ ಸೊ ಇರುಳು ಗುರುಳುತನ, ಕ್ಸಿರೋಪ್ತಾಲ್ಮಿಯಾ, ನಿಶಾದಂತೆ. ಅಂದರೆ ಎಲ್ಲ ಒಟ್ಟು ಒಂದೇ. ಸೊ ಇರುಳು ಗುರುಳುತನ ಅಂದರೂ ಒಂದೇ, ನಿಶಾದಂತೆ ಅಂದರೂ ಒಂದೇ. ಸೊ ರಾತ್ರಿ ಕುರುಡುತನ ಅಂದರೂ ಒಂದೇ. ಸೊ ಒಂದೇ ಪದನ ಬೇರೆ ಬೇರೆ ರೀತಿಯಲ್ಲಿ ಕೊಡ್ಬೋದು. ಸೊ ಆಪ್ಷನ್ ಪ್ರಕಾರ ಹಾಕಿ, ಸೊ ಯಾರೂ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B1 ಕೊರತೆಯಿಂದ ಬರುವ ರೋಗ ಬೇರಿ ಬೇರಿ ಅಥವಾ ಪಾಲಿನ್ಯೂಟ್ರಿಟಸ್. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಸ್ಕರ್ವಿ. ಸೊ ಇದು ಒಸಡುಗಳಲ್ಲಿ ರಕ್ತಸ್ರಾವ ತರಿಸುತ್ತದೆ. ಸೊ ಸ್ಕರ್ವಿ ರೋಗ ಎಲ್ಲಿ ಬರ್ತದೆ ಅಂದರೆ ಒಸಡುಗಳಿಗೆ ತೊಂದರೆ ಆಗುತ್ತದೆ. ಸೊ ತುಂಬ ಸಾರಿ ಪ್ರಶ್ನೆ ಕೇಳ್ತಾರೆ, ಸೊ ರೋಗಕ್ಕೆ ತುತ್ತಾಗುವ ದೇಹದ ಭಾಗ ಅಂತೇಳಿ. ಸೊ ಅದರ ಮೇಲೆ ಒಂದು ವಿಡಿಯೋ ತರ್ತೀನಿ ನಾನು. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಡಿ ಕೊರತೆಯಿಂದ ಬರುವ ರೋಗ ರಿಕೆಟ್ಸ್ ಅಥವಾ ಆಸ್ಟಿಯೋಪೊರಾಸಿಸ್. ಅಂದರೆ ಆಸ್ಟಿಯೋಪೊರಾಸಿಸ್ ಅಂದರೆ ಮಕ್ಕಳಲ್ಲಿ ಬರ್ತದೆ, ಮತ್ತು ಆಸ್ಟಿಯೋಮಲಾಸಿಸ್ ಅಂದರೆ ವಯಸ್ಕರಲ್ಲಿ ಬರ್ತದೆ. ಸೊ ಇದು ರೋಗ, ಸೊ ರಿಕೆಟ್ಸ್ ರೋಗ. ಸೊ ವಯಸ್ಕರಲ್ಲಿ ಒಂದು ರೀತಿ ಮತ್ತು ಮಕ್ಕಳಲ್ಲಿ ಒಂದು ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ.
Next point, vitamin E ಕೊರತೆಯಿಂದ ಬರುವ ರೋಗ ಬಂಜೆತನ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ ಕೆ ಕೊರತೆಯಿಂದ ಬರುವ ರೋಗ ಸೊ ರಕ್ತ ಹೆಪ್ಪುಗಟ್ಟದೇ ಇರುವುದು ಅಥವಾ ಅಧಿಕ ರಕ್ತಸ್ರಾವ. ಸೊ ನಿಮಗೆ ಆಪ್ಷನಲ್ಲಿ ಒಂದೊಂದು ಸಾರಿ ರಕ್ತ ಹೆಪ್ಪುಗಟ್ಟದೇ ಇರುವುದು ಕೊಡೋದು ಬದಲಿ ಅಧಿಕ ರಕ್ತಸ್ರಾವ ಅಂತ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ಕೆಲವರು ತುಂಬ ಕನ್ಫ್ಯೂಷನ್ ಮಾಡ್ಕೋತಾರೆ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B2 ಕೊರತೆಯಿಂದ ಬರುವ ರೋಗ ಚರ್ಮದ ಬಿರುಕು ಅಥವಾ ಫೋಟೋಫೋಬಿಯಾ ಮತ್ತು ಬೆಳಕು ಕಂಡರೆ ಭಯ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B3 ಕೊರತೆಯಿಂದ ಬರುವ ರೋಗ ಪೆಲೆಗ್ರಾ ಮತ್ತು ಚರ್ಮದ ವ್ಯಾಧಿ, ಡಯೇರಿಯಾ ಮತ್ತು ಅತಿಸಾರ ಭೇದಿ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B5 ಕೊರತೆಯಿಂದ ಬರುವ ರೋಗ ಸೊ ಪಾಲಿನ್ಯೂರಿಟಿಸ್ ಅಥವಾ ಮಾನಸಿಕ ಅಸ್ವಸ್ಥತೆ, ಸೊ ಮಾನಸಿಕವಾಗಿ ಕುಗ್ಗೋಗೋದು. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B6 ಕೊರತೆಯಿಂದ ಬರುವ ರೋಗ ಸೊ D3 syndrome ಅಂದರೆ D3 syndrome ಅಂದರೆ ನೋಡಿ ಯಾವ್ದ್ಯಾವುದು, ಡರ್ಮಟೈಟಿಸ್, ಡಯೇರಿಯಾ, ಡಿಮೆನ್ಸಿಯಾ, ಅದನ್ನು D3 syndrome ಅಂತ ಹೇಳಿ ಕರೆಯುತ್ತಾರೆ. ನೆಕ್ಸ್ಟ್ ಪಾಯಿಂಟ್, ವಿಟಮಿನ್ B12 ಕೊರತೆಯಿಂದ ಬರುವ ರೋಗ ರಕ್ತಹೀನತೆ ಅಂದರೆ ಅನಿಮಿಯಾ ರೋಗ ಕಂಡು ಬರ್ತದೆ. ಸೊ ಒಂದೊಂದು ಸಾರಿ ರಕ್ತಹೀನತೆಯಿಂದ ಬರುವ ರೋಗ ಯಾವುದಂತೂ ಹೀಗೂ ಪ್ರಶ್ನೆ ಕೇಳ್ತಾರೆ. ಸೊ ಅನಿಮಿಯಾ ರೋಗ. ನೆಕ್ಸ್ಟ್ ಪಾಯಿಂಟ್, ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು. So vitamin A, D, K, E. So ಇದನ್ನು ಸಿಂಪಲ್ ಆಗಿ ನಿಮಗೆ ನೆನ್ಪಿಟ್ಕೋಬೇಕಂದ್ರೆ ಅಡಕೆ ಅಂತ ಇಟ್ಕೊಳ್ಳಿ. ಸೊ ಸಿಂಪಲ್ ಆಗಿರುತ್ತೆ, ಸೊ ನಿಮ್ಮ ನೆನಪು ಇರುತ್ತೆ. ಕೊಬ್ಬಿನಲ್ಲಿ ಕರಗುವ ವಿಟಮಿನ್ಗಳು ಯಾವ್ಯಾವು ಅಂದರೆ ಅಡಕೆ. ನೆಕ್ಸ್ಟ್ ಪಾಯಿಂಟ್, ನೀರಿನಲ್ಲಿ ಕರಗುವ ವಿಟಮಿನ್ಗಳು. ಸೊ ವಿಟಮಿನ್ ಬಿ ಮತ್ತು ಸಿ, ಇದು ಆಲ್ರೆಡಿ ನೆನಪಿರುತ್ತೆ ಎಲ್ರಿಗೂ, ಬಿ ಸಿ ಅಂಥೇಳಿ ನೆನಪಿಟ್ಕೊಳ್ಳಿ. ಸೊ ಸ್ನೇಹಿತರೆ, ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಸೊ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಈ ಪ್ರಶ್ನೆಗಳು ನಿಮಗೆ ಅಲ್ಲಿ ಸಿಗುತ್ತೆ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಜಾಯ್ನ್ ಆಗಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.